ಶಿವಮೊಗ್ಗ ಮಹಾನಗರ ಪಾಲಿಕೆ ವ್ಯಾಪ್ತಿಯ ಕುವೆಂಪು ಬಡಾವಣೆಗೆ ಶಾಸಕರಾದ ಚನ್ನಬಸಪ್ಪ ಅವರು ಭೇಟಿ ನೀಡಿ ಮಳೆಗಾಲದ ಸಂದರ್ಭದಲ್ಲಿ ಸಂಭವಿಸುವ ನೆರೆ ಹಾಗೂ ಕೆರೆಯ ಹೆಚ್ಚುವರಿ ನೀರು ಬಡಾವಣೆ ಹರಿದು ಬರುವ ಹಿನ್ನೆಲೆಯಲ್ಲಿ ಅಧಿಕಾರಿಗಳೊಂದಿಗೆ ಸ್ಥಳದಲ್ಲೇ ಪರಿಶೀಲನೆ ನಡೆಸಿದರು. ಈ ಸಮ ಈ ಸಮಸ್ಯೆಯನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಅಧಿಕಾರಿಗಳೊಂದಿಗೆ ಚರ್ಚಿಸಿ ವಿವಿಧ ತಾಂತ್ರಿಕ ಹಾಗೂ ಮೂಲಸೌಕರ್ಯ ಅಭಿವೃದ್ಧಿ ಕುರಿತು ಸಮಾಲೋಚನೆಯನ್ನ ನಡೆಸಿದ್ದಾರೆ. ನಗರದ ಎಲ್ಲಾ ಭಾಗಗಳಲ್ಲಿ ಮಳೆಗಾಲದ ಮುನ್ನ ಜಾಗೃತಿ ಕ್ರಮಗಳನ್ನು ಶಿಸ್ತಿನಿಂದ ಅನುಷ್ಠಾನಗೊಳಿಸುವ ಮೂಲಕ ನಾಗರಿಕರಿಗೆ ತೊಂದರೆ ಉಂಟಾಗದಂತೆ ಪಾಲಿಕೆ ಬದ್ಧವಾಗಿ ಇರಬೇಕೆಂದು ತಿಳಿಸಿದ್ದಾರೆ.
ಮಾಡಿರಲ್ಲ ಆ ಕಡೆ ಈ ಕಡೆ ಬರುತ್ತೆ.
ಹಾಂ ಮೇಡಮ್, ಅಲ್ಲಿ ಲೇಔಟ್ ಮಾಡಿದಾರಲ್ಲ, ಹಾಂ, ಬೈಪಾಸ್ ಮಾಡೋದು ಅನುಕೂಲ ಆಗುತ್ತೆ.
ಅಲ್ಲಿಂದ ಎಲ್ಲಕ್ಕೂ ಬೈಪಾಸ್ ಮಾಡಕ್ಕಾಗುತ್ತಾ ನೀರು?
ಅದನ್ನು ಚೆಕ್ ಮಾಡಿ ನಾವು ದುಡ್ಡು ಅವಾಯ್ಡ್ ಮಾಡೋಕ್ಕಾಗಲ್ಲ.
ಅಲ್ಲ,
ಇಲ್ಲ, ಆಸ್ಪತ್ರೆ ಬರುತ್ತಲ್ಲ ಸರ್, ಆಸ್ಪತ್ರೆ ರೋಡ್ ಬರುತ್ತಲ್ಲ, ಆಸ್ಪತ್ರೆ ಐತಲ್ಲ, ಅಲ್ಲಿ ಒಂದ್ ಕೊಡ್ಬೇಕು ಅನ್ಸುತ್ತೆ.
ಸರ್, ಅದೇ ಅದ್ರ ಅಲ್ಲಿಂದ ಒಬ್ಬೊಂದು ರೋಡ್ ಪ್ರಪೋಸಲ್ ಇದೆ ಸರ್.
ಅಲ್ಲೊಂದು ರೋಡ್
ಇದನ್ನ ಇದನ್ನ ಹೈಟ್ ಮಾಡ್ತೀವಿ.
ಹಾ, ಇನ್ನೊಂದ್ ಸ್ವಲ್ಪ ಆಯ್ತು.
ಅವಾಗ ನಿಮಗೆ ಓಡಾಡಕ್ಕೆ ಸಮಸ್ಯೆ ಆಗೋಲ್ಲ. ಅದನ್ನು ಮಾಡಿ.
ಅಲ್ಲ, ಇಲ್ಲಿ ದೊಡ್ಡ ಚಾನಲ್ ಇದ್ಬಿಡ್ಬೋದಲ್ಲ, ಚರಂಡಿ ಇದ್ದು ಇದ್ರ ನೀರು ಬರಕ್ ಬರಕ್ಕೆ.
ಅಲ್ಲಿದ್ದ ನೀರು ಹಂಗೆ ಪಾಸ್ ಆಗಂಗೆ.
ಈಗ ಸ್ವಲ್ಪ ಈಗ ಅಲ್ಲ.
ಅಲ್ಲಿದ್ದು ಅಲ್ಲಿದ್ದು ನೀರು ಮೇಲ್ಗಡೆ ಬರುತ್ತೆ, ಮೇಲ್ಗಡೆ ಡಬ್ಬಲ್ ರೋಡ್ ಅಲ್ಲ, ಅದಕ್ಕೆ ಸ್ವಲ್ಪ ನೀರು ಪಾಸ್ ಆದ್ರೆ.
ಗುಡ್ಡ ಎಷ್ಟೆಷ್ಟು ಗೊತ್ತಾ ನಮಗೆ? ಇದು ಹೆಂಗೆ
ತುಂಬಾ ಮೇಲ್ಗಡೆ ಆಲ್ರೆಡಿ ಚರಂಡಿ ಮಾಡಿದ್ರು. ಅದೊಂದು ಹತ್ತು ನಿಮಿಷಕ್ಕೆ ತುಂಬತ್ತೆ ಅವ್ರಲ್ಲ.
ಎಷ್ಟಿದೆ?
ಆ ಗುಡ್ಡದ ನೀರ್ ಕೆಪಾಸಿಟಿ ಹತ್ತೇ ನಿಮಿಷಕ್ಕೆ ತುಂಬುತ್ತೆ.
ಅರ್ಥ.
ಹತ್ತು ನಿಮಿಷಕ್ಕೆ ತುಂಬಿ ಮತ್ತೆ ಓವರ್ಫ್ಲೋ ಈ ಕಡೆನೆ ಬರುತ್ತೆ. ಅದು ಕೆರೆ ತರ
ಕೆರೆ ತುಂಬತ್ತೆ, ಕೆರೆ ನೀರು ವೇಸ್ಟ್ ಹೊಡಿಯೋದು.
ಅಲ್ಲ, ಆ ಕಡೆ ಕೆನಾಲ್ ನೀರು ಅಲ್ಲಿಂದ ಹೋಗುತ್ತೆ.
ಅಲ್ಲ, ನಿಮ್ಗೆ ಬೇಸಿಗೆನಲ್ಲಂತೂ ಒಂದ್ ಡ್ರಾಪ್ ನೀರಲ್ವಾ? ಮಳೆಗಾಲದಲ್ಲಿ ಹತ್ತೇ ನಿಮಿಷ, ಮಳೆಗಾಲ ಹತ್ತು ನಿಮಿಷಕ್ಕೆ ನಿಮ್ಗೆ ಟೂ ಬೈ ಟೂ.
ನೀವು ಒಂದು ಎಸ್ಟಿಮೇಷನ್ ಮಾಡಿ.
ಇದು ಪೂರ್ತಿ ಸ್ಟ್ರೆಚ್ ಕರೆಕ್ಟ್ ಆಗಿ.
ಹಾಂ, ಯಾವುದು ನಮಗೆ ರಸ್ತೆ ಓಡಾಟಕ್ಕೆ ತೊಂದರೆ ಆಗ್ತಿದೆ ಅಂತ ಹೇಳ್ತೀರಲ್ಲ, ಫಸ್ಟ್ ಒಂದು ಎಸ್ಟಿಮೇಷನ್ ಮಾಡಿ.
ಹ್ಮ್. ಈ ನೆಟ್ವರ್ಕ್ ಎಲ್ಲಿವರೆಗೂ ಮೇನ್ ರೋಡಿಗೆ ಕನೆಕ್ಟ್ ಆಗುತ್ತೆ ಅಲ್ಲಿ ತನಕ.
ಕ್ರಾಸ್ ಬರುತ್ತೆ ಎಕ್ಸ್ಪರ್ಟ್ ನೋಡಿ ಅಲ್ಲಿ.
ಅಂದ್ರೆ ಇದು ಹಿಂಗೆ ಕಂಟಿನ್ಯೂ ಆಗಿ ಎಲ್ಲಾ ಕ್ರಾಸ್ ರೋಡ್ಸ್ ಅಲ್ಲಿಗೆ.
ನೋಡಿ, ಇವತ್ತು ಸ್ಥಳ ಓಡಾಟಕ್ಕೆ ತೊಂದರೆ ಆಗಿರುವಂಥ ಸ್ಥಳ ಮನೆ ಒಂದು, ಒಂದು, ಎರಡು, ಮೂರು.